ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಏನಿದೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹದ್ದು. ಅದರ ಒಂದು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಡುಗಡೆ ಮಾಡಿದರು. ಸೊ ಇಲ್ಲಿ ಏನಂತ ಅಂದರೆ, ಯಾರೆಲ್ಲ ವಿದ್ಯಾರ್ಥಿಗಳು ಐದನೇ ತರಗತಿ ವಿದ್ಯಾರ್ಥಿಗಳು ಆರನೇ ತರಗತಿ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಪ್ರವೇಶ ಪಡೆಯಲು ಆರನೇ ತರಗತಿಗೆ ಐದನೇ ತರಗತಿ ಮಕ್ಕಳು ಯಾರೆಲ್ಲ ಬರೆದಿದ್ರೆ ಅವರ ಒಂದು ಎಲ್ಲ ವಿದ್ಯಾರ್ಥಿಗಳದ್ದು ಫಲಿತಾಂಶ ಆ ಲಿಸ್ಟಲ್ಲಿ ಇತ್ತು. ಓಕೆ, ನೆಕ್ಸ್ಟು ಸ್ನೇಹಿತರೆ, ಯಾರು ಅತ್ಯುತ್ತಮವಾದಂತಹ ಅಂಕಗಳನ್ನು ತೆಗೆದುಕೊಂಡಿರ್ತಾರೆ ಮತ್ತು ಅವರ ಒಂದು ಸ್ಪೆಷಲ್ ಕೆಟಗರಿ ಮತ್ತು ಕೆಟಗರಿ ಅನ್ವಯ ಮತ್ತು ಲೋಕಲ್ ಮತ್ತು ನಾನ್ ಲೋಕಲ್ ಸೀಟ್ ಅಂತೇಳಿ ಕೂಡ ನೋಡ್ತಾರೆ. ಸೊ ಅದರ ಒಂದು ಅನ್ವಯ ಏನಾಗುತ್ತೆ ಅಂತ ಅಂದರೆ, ನಿಮಗೆ ಒಂದು ಮೆರಿಟ್ ಲಿಸ್ಟಲ್ಲಿ ಏನು ಬಿಡುಗಡೆ ಆಗಿದೆ ಆ ಮೆರಿಟ್ನ ರ್ಯಾಂಕ್ ಆಧಾರಿತವಾಗಿ ಮತ್ತು ನಿಮ್ಮ ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯಿಸಿಕೊಂಡು ನಿಮಗೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ಇಲ್ಲಿ ಈಗಾಗಲೇ ಸೆವೆಂಟಿ ಫೈವ್ ಮಾರ್ಕ್ಸ್ ತೆಗೆದುಕೊಂಡಿದ್ದೀವಿ. ಸಿಕ್ಸ್ಟಿ ಫೈವ್ ಇರೋರು ಕೂಡ, ಅಂದರೆ ಅದರ ಹಿಂದಿನ ಒಂದು ರ್ಯಾಂಕ್ ಇರೋರು ಕೂಡ ಸೆಲೆಕ್ಟ್ ಆಗಿದ್ದಾರೆ ಅಂತ ಅಂದರೆ ಅವರ ಒಂದು ಕೆಟಗಿರಿ ಮತ್ತು ಸ್ಪೆಷಲ್ ಕೆಟಗಿರಿ ಅನ್ವಯ ಸೆಲೆಕ್ಟ್ ಆಗಿರ್ತಾರೆ. ಓಕೆನಾ, ನೀವೇನು ತಲೆ ಕೆಡಿಸ್ಕೋಬೇಡಿ. ಸೊ ಯಾರೆಲ್ಲ ಸೆಲೆಕ್ಟ್ ಆಗಿರ್ತೀರಾ ಆ ವಿದ್ಯಾರ್ಥಿಗಳು ಬೇಗ ಬೇಗ ಹೋಗಿ ನಿಮ್ಮ ಒಂದು ಸ್ಕೂಲ್ಗೆ ಹೋಗಿ ಅಲಾಟ್ಮೆಂಟ್ ಲೀಸ್ಟಲ್ಲಿ ಸ್ಕೂಲನ್ನು ಬಿಟ್ಟಿರ್ತಾರೆ, ಆ ಸ್ಕೂಲ್ಗೆ ಹೋಗಿ ನೀವು ಅಡ್ಮಿಷನ್ನ ತೆಗೆದುಕೊಳ್ಬೇಕು. ಅಡ್ಮಿಷನ್ ನೀವು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಹಾಕುವಾಗ ಏನೆಲ್ಲ ಡಾಕ್ಯುಮೆಂಟ್ಸನ್ನು ಹಾಕಿ ಸಬ್ಮಿಟ್ ಕೊಟ್ಟಿರ್ತೀರಾ ಆ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಇಟ್ಕೋಬೇಕಾಗುತ್ತೆ. ಮತ್ತು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಾಲ್ ಟಿಕೆಟ್ ಏನಿತ್ತಲ್ಲ ಆ ಹಾಲ್ ಟಿಕೆಟ್ ಕೂಡ ನಿಮ್ಮ ಹತ್ರ ಇರಬೇಕಾಗ್ತದೆ. ನಂತರದಲ್ಲಿ ಐದನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಸ್. ಆಮೇಲೆ ಅಲ್ಲೊಂದು ಇದಕ್ಕೆ ಸ್ಟಾಂಪ್ ಕೊಡ್ತಾರೆ, ತ first party and second party ಅಂತೇಳಿ ಮಾಡ್ತಾರೆ ಕಾಲೇಜಲ್ಲಿ. ಓಕೆ, ನೀವು ಹೊರಗಡೆ ತಂದು ಕಾಲೇಜಲ್ಲಿ ಫಸ್ಟ್ ಪಾರ್ಟಿ ಸೆಕೆಂಡ್ ಪಾರ್ಟಿ ಅಂತ ಮಾಡ್ತಾರೆ, ಅದನ್ನು ನೀವು ಫಿಲಪ್ ಮಾಡಬೇಕಾಗುತ್ತೆ. ಓಕೆ, then ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾರೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸೊ ಅದರ ಬಗ್ಗೆ ಏನು ನೀ ನೆಕ್ಸ್ಟ್ ವೀಕೇ ಬರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾಹಿತಿ ಪುಸ್ತಕದಲ್ಲಿ ಎರಡನೇ ವಾರ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವೀಕೆ ಎರಡನೇ ವಾರ, ನಾಳೆಯಿಂದನೇ ಅಲ್ವಾ? ಸೊ ಅದರಿಂದ ನಾಳೆ ಬರುವಂಥ ಚಾನ್ಸಸ್ ತುಂಬಾ ಇದೆ. ಕನ್ಫರ್ಮ್ ಆಗಿ ನೆಕ್ಸ್ಟ್ ವೀಕ್ ಬರುವಂಥ ಚಾನ್ಸಸ್ ಇದೆ. ಕೆ ಎ ಅವರೇ ಹೇಳಿರುವಂತಹದ್ದು ಎರಡನೇ ವಾರದಲ್ಲಿ ಬಿಡ್ತೀವಿ ಅಂತ ಹೇಳಿ ಈಗಾಗಲೇ ನಿಮಗೆ ಮಾಹಿತಿ ಪುಸ್ತಕದಲ್ಲಿ ಲಭ್ಯವಿದೆ. ಹಾಗಾದರೆ ನಾಳೆಯಿಂದನೇ ಎರಡನೇ ವಾರ ಸ್ಟಾರ್ಟ್ ಆಗುತ್ತೆ. ನಾಳೆ ಬಿಡ್ತಾರ, ನಾಳೆ ಬಿಡ್ತಾರ ಅಂತ ನೋಡೋಣ. ಸೊ ಸೆಲೆಕ್ಷನ್ ಆದಂತಹ ವಿದ್ಯಾರ್ಥಿಗಳು ನೆಗ್ಲಿಜೆನ್ಸಿ ಮಾಡಬೇಡಿ. ಹೋಗಿ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಬರ್ದಿರುವಂತಹ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿರ್ತಿರಲ್ಲ, ಅವರು ಹೋಗಿ ಅಡ್ಮಿಷನನ್ನು ತೆಗೆದುಕೊಳ್ಬೇಕಾಗ್ತದೆ. ಒಳ್ಳೆ ಚಾನ್ಸ್ ನಿಮಗಿದು, ಓಕೆನಾ? ಫೈವ್ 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 ಇಯರ್ಸ್ ಆರಾಮಾಗಿ ಇರ್ಬೋ ಇರುವಂತಹದ್ದು. ಯಾರು ಕೂಡ ನೆಗ್ಲಿಜೆನ್ಸಿ ಮಾಡ್ಕೋಬೇಡಿ. ಸೀಟ್ ಸಿಕ್ಕ ತಕ್ಷಣ ನೀವೇನು ಮಾಡಬೇಕು? ಅಡ್ಮಿಷನ್ನ ತೆಗೆದುಕೊಳ್ಬೇಕು. ಓಕೆ, ಸೊ ನೀವೇನಾದರೂ ಅಡ್ಮಿಷನ್ನ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮದು ನೆಕ್ಸ್ಟು ಬಿಡೋದಂತಹದ್ದು ಡೌಟ್ ಇದೆ. ಯಾಕೆಂತಂದರೆ ನೆಕ್ಸ್ಟ್ ಇರುವಂತಹ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆದ್ದರಿಂದ ನೀವು ಬಿಟ್ಟ ತಕ್ಷಣ ಅಡ್ಮಿಷನ್ನ ತೆಗೆದುಕೊಳ್ಳೋದು ಒಳಿತು. ಓಕೆ, then ಇಲ್ಲಿ ಸೆವೆಂಟಿ ಸೆವೆಂಟಿ ಫೈವ್ ಸೀಟ್ ಸಿಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಸೊ ಆ ಜಿಲ್ಲೆಯ ಅನುಸಾರವಾಗಿ, ಕಟ್ ಆಫ್ನ ಮಾದರಿಯ ಅನುಸಾರವಾಗಿ ಮತ್ತು ಆ ಜಿಲ್ಲೆಗೆ ಎಷ್ಟು ಪೈಪೋಟಿ ಇದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಫಾರ್ಟಿ ತೌಸಂಡ್ ಸೀಟ್ಸ್ ಇದ್ದಾವಂತಂದರೆ ಫಿಫ್ಟಿ ಫಿಫ್ಟಿ ಸ್ಪೆಷಲ್ ಕೆಟಗರಿ ಅನ್ವಯ ಪರೀಕ್ಷೆ ಬರೆಯದಂತೆ ಇರುವಂತ ಇರುವಂತಹ ವಿದ್ಯಾರ್ಥಿಗಳಿಗೆ ಅಂತ ಅಂದರೆ ಐವತ್ತು ಪರ್ಸೆಂಟ್ ನೀಡ್ತೀವಿ ಅಂತೇಳಿ ಈಗಾಗಲೇ ನೀವು ಮಾಹಿತಿ ಪುಸ್ತಕದಲ್ಲಿ ನೋಡಿರುವಂಥದ್ದು ನಾನು ನಮ್ಮ ವಿಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಐವತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಸಾವಿರ ಚಿಲ್ಲರೆ ಎಕ್ಸಾಮನ್ನು ಯಾರು ಬರೆದಿರ್ತೀರ ಅವರಿಗೆ ಏನು ಮಾಡ್ತಾರೆ, ಆಯ್ಕೆ ಮಾಡ್ ಆಯ್ಕೆ ಮಾಡ್ಕೊಳ್ತಾರೆ. ಓಕೆನಾ? ರ್ಯಾಂಕಿಂಗ್ ಆಧಾರಿತವಾಗಿ ನಿಮ್ಮ ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯವಾಗಿ ನಿಮಗೆ ರ್ಯಾಂಕಿಂಗ್ ಆಧಾರಿತವಾಗಿ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ ಮತ್ತು ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಆ ಸ್ಕೂಲಿಗೆ ಹೋಗಿ ನೀವು ಅಡ್ಮಿಷನ್ನ ತೆಗೆದುಕೊಳ್ಬೋದು. ಓಕೆ, ಇಲ್ಲಿ ಪಾಸಿಂಗ್ ಮಾರ್ಕ್ಸ್, ಫೇಲಿಂಗ್ ಮಾರ್ಕ್ಸ್ ಅಂತ ಯಾವುದೂ ಇರೋದಿಲ್ಲ. ಯಾವ್ಯಾವ ಅತ್ಯುತ್ತಮವಾದಂಥ ರ್ಯಾಂಕನ್ನು ತೆಗೆದುಕೊಳ್ತೀರಿ ಎಲ್ಲರೂ ಕೂಡ ಗುಡ್ ಸ್ಕೋರ್ ತೆಗೆದುಕೊಂಡಿರ್ತೀರಿ. ಸೊ ಅದರಿಂದ ಕೆಲವೊಬ್ಬರಿಗೆ ಸೀಟ್ ಸಿಗೋ ಸಿಗ್ದೇ ಇರ್ಬೋದು, ಅವರು ರೌಂಡ್ ಫೋರ್ವರೆಗೂ ವೇಟ್ ಮಾಡಬೇಕು. ಸೊ ಯಾರಾದರೂ ನವೋದಯ ಮತ್ತು ಆದರ್ಶ ವಿದ್ಯಾಲಯ, ಅಲ್ಪಸಂಖ್ಯಾತರ ಶಾಲೆಗಳಿಗೆ ಹೋದರೆ ಸೊ ನಿಮಗೆ ಸೀಟ್ ಸಿಗುವಂಥದ್ದು. ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ. ಇವತ್ತು ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ಹೊಸಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.